ಕೆಲವೇ ನಿಮಿಷಗಳಲ್ಲಿ ಆಕ್ಸಿಯಂ ಫೋರ್ ಉಡಾವಣೆಯಾಗತ್ತೆ. ರೆಡಿಯಾಗಿ ನೌಕೆಯಲ್ಲಿ ಕೂತಿದ್ದಾರೆ ಗಗನಯಾನಿಗಳು. ಬಾಹ್ಯಾಕಾಶದತ್ತ ಇಡೀ ವಿಶ್ವದ ಚಿತ್ತ ಇದೆ. ರೆಡಿಯಾಗಿ ನೌಕೆಯಲ್ಲಿ ಕೂತಿದ್ದಾರೆ ಗಗನಯಾನಿಗಳು. ಕೆಲವೇ ನಿಮಿಷಗಳಲ್ಲಿ ಉಡಾವಣೆಯಾಗತ್ತೆ. ಬಾಹ್ಯಾಕಾಶದತ್ತ ಇಡೀ ವಿಶ್ವದ ಚಿತ್ತ ನೆಟ್ಟಿದೆ. ಗಗನಯಾನಿಗಳು ಈಗ ರೆಡಿಯಾಗಿ ಕೂತಿದ್ದಾರೆ. ನಿಗದಿತ ಸಮಯ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಉಡಾವಣೆಯಾಗತ್ತೆ. ಇಡೀ ವಿಶ್ವ ಕುತೂಹಲದಿಂದ ಕಾಯ್ತಾ ಇರುವಂತ ಕ್ಷಣ ಇದು. ಈ ಕ್ಷಣಕ್ಕಾಗಿ ಇಡೀ ವಿಶ್ವ ಕಾಯ್ತಾ ಇದೆ. ಇಪ್ಪತ್ತೆಂಟು ಗಂಟೆಗಳ ಪ್ರಯಾಣ. ಹನ್ನೆರಡು ಒಂದಕ್ಕೆ ಉಡಾವಣೆಯಾದ್ರೆ ಇಪ್ಪತ್ತೆಂಟು ಗಂಟೆಗಳ ಪ್ರಯಾಣ. ಗುರುವಾರ ರಾತ್ರಿ ರಾಕೆಟ್ ಲ್ಯಾಂಡಿಂಗ್ ಆಗೋದು. ನಾಲ್ಕು ಜನರ ತಂಡ ಅನೇಕ ಪ್ರಯೋಗಗಳನ್ನ ನಡೆಸಲಿದೆ. ಅನೇಕ ಅಧ್ಯಯನ ಸಂಶೋಧನೆಗಳು ನಡೆಯುತ್ತೆ. ಇಡೀ ವಿಶ್ವದ ಚಿತ್ತ ಬಾಹ್ಯಾಕಾಶದತ್ತ ನೆಟ್ಟಿದೆ. ಕೆಲವೇ ನಿಮಿಷದಲ್ಲಿ ಆಕ್ಸಿಯಂ ಫೋರ್ ಉಡಾವಣೆಯಾಗತ್ತೆ. ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ, ಏನೆಲ್ಲ ಪ್ರಯೋಗಗಳಾಗತ್ತೆ, ಸಂಶೋಧನೆಗಳು ಏನೇನಿರುತ್ತೆ, ಇವೆಲ್ಲದರ ಬಗ್ಗೆ ಕುತೂಹಲ ಇದೆ. ಬಾಹ್ಯಾಕಾಶದ ಗುರುತ್ವಾಕರ್ಷಣೆ, ಲೈಫ್, ಬಯಾಲಜಿಕಲ್ ಭೂಮಿ ವೀಕ್ಷಣೆ, ಮಟೀರಿಯಲ್ ಸೈನ್ಸ್ ಬಗ್ಗೆ ಅಧ್ಯಯನ, ಸಂಶೋಧನೆ ಇವೆಲ್ಲವೂ ನಡೆಯುತ್ತೆ. ಅನೇಕ ಬಾರಿ ಮುಂದೂಡಲ್ಪಟ್ಟಿದೆ ಇದು. ಮೇ ಇಪ್ಪತ್ತೊಂಬತ್ತಕ್ಕೆ ಫಿಕ್ಸ್ ಆಗಿತ್ತು ಮೊದಲ ಬಾರಿ ಆಕ್ಸಿಯಂ ಫೋರ್ ಬಾಹ್ಯಾಕಾಶ ಯೋಜನೆ ಉಡಾವಣೆಗೆ. ಆದರೆ ಪ್ರತಿಕೂಲ ಹವಾಮಾನದಿಂದಾಗಿ ಮುಂದೂಡಲ್ಪಟ್ಟಿತ್ತು ಮೊದಲ ಬಾರಿ. ಅದಾದ ನಂತರ ಜೂನ್ ಎಂಟು, ಹತ್ತು, ಜೂನ್ ಹನ್ನೊಂದು, ಜೂನ್ ಹತ್ತೊಂಬತ್ತು, ಜೂನ್ ಇಪ್ಪತ್ತೆರಡು ಹೀಗೆ ಹಲವು ಬಾರಿ ಮುಂದೂಡಲ್ಪಟ್ಟು ಇವತ್ತು ಫೈನಲಿ ಮುಹೂರ್ತ ಫಿಕ್ಸ್ ಆಗಿದೆ. ವಿಳಂಬ ಆಗುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇತ್ತು, ಬಟ್ ಈಗ ಕ್ಲಿಯರ್ ಆಗಿದೆ. ನಿಗದಿತ ಸಮಯದಲ್ಲೇ ಉಡಾವಣೆಯಾಗತ್ತೆ. ಫಾಲ್ಕನ್ ನೈನ್ ರಾಕೆಟ್ ಇಡೀ ವಿಶ್ವದ ಚಿತ್ತ ಈಗ ಬಾಹ್ಯಾಕಾಶದತ್ತ ನೆಟ್ಟಿದೆ. ರೆಡಿಯಾಗಿ ನೌಕೆಯಲ್ಲಿ ಕೂತಿದ್ದಾರೆ ಗಗನಯಾನಿಗಳು.
ಕೆಲವೇ ನಿಮಿಷಗಳಲ್ಲಿ ಆಕ್ಸಿಯಂ ಫೋರ್ ರಾಕೆಟ್ ಉಡಾವಣೆಯಾಗುತ್ತೆ. ಆಕ್ಸಿಯಂ ಮಿಷನ್ ಫೋರ್ಗೆ ಮುಖ್ಯ ಪೈಲಟ್ ಆಗಿ shubhanshu shukla ಇದ್ದಾರೆ. ಲಕ್ನೋ ಮೂಲದ shubhanshu shukla ಎರಡ್ ಸಾವಿರದ ಆರರಲ್ಲಿ ಭಾರತೀಯ ವಾಯುಪಡೆಗೆ ಸೇರ್ಪಡೆಯಾಗಿರೋದು. ಎರಡು ಸಾವಿರ ಗಂಟೆಗಳ ಕಾಲ ಜೆಟ್ ವಿಮಾನ ಹಾರಿಸಿದಂತ ಅನುಭವ ಇದೆ ಅವರಿಗೆ. ಭಾರತದ ಗಗನಯಾನ ಯೋಜನೆಗಾಗಿ ಜಂಟಿ ಆಯ್ಕೆ ಪ್ರಕ್ರಿಯೆ ನಡೀತು. ಇಸ್ರೋ ಕರೆದ ಆಯ್ಕೆ ಪ್ರಕ್ರಿಯೆಯಲ್ಲಿ shubhanshu shukla ಫೈನಲ್ ಆಗ್ತಾರೆ. ನೂರಾರು ಅರ್ಜಿಗಳಿತ್ತು, ಅದರಲ್ಲಿ ಶುಭಾಂಶು ಸೇರಿದಂತೆ ನಾಲ್ವರು ಅಂತಿಮ ಲಿಸ್ಟ್ನಲ್ಲಿರ್ತಾರೆ. Finally Shubhanshu Shukla Axiom mission ಫೋರ್ಗೆ ಮುಖ್ಯ ಪೈಲಟ್ ಆಗಿ ಆಯ್ಕೆಯಾಗಿದ್ದು, ಈಗ ಬಾಹ್ಯಾಕಾಶದತ್ತ ತೆರಳೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ ಗಗನಯಾನಿಗಳು. ನಾಲ್ಕು ಜನ ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ. ನಾಲ್ಕು ಮಂದಿ ಅತ್ಯುನ್ನತ ವಿಜ್ಞಾನಿಗಳು ಬಾಹ್ಯಾಕಾಶದತ್ತ ತೆರಳೋದಕ್ಕೆ ರೆಡಿಯಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ರಾಕೆಟ್ ಉಡಾವಣೆಯಾಗಲಿದೆ. ಹದಿನಾಲ್ಕು ದಿನಗಳ ಅಂತರಿಕ್ಷ ವಾಸ, ಇಪ್ಪತ್ತೆಂಟು ತಾಸು ಪ್ರಯಾಣ ಇರುತ್ತೆ. ಈ ಗಳಿಗೆ ಈಗ ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಸುಲಭದ್ದಾಗಿರ್ಲಿಲ್ಲ ಇಲ್ಲಿ ತನಕ ಈ ನಾಲ್ವರು ತಲುಪಿತ್ತು. ಇದಕ್ಕಾಗಿ ಹಗಲಿರುಳು ಶ್ರಮ ಪಟ್ಟಿದ್ದಾರೆ. ಹಗಲಿರುಳು ಸಾಕಷ್ಟು ತಯಾರಿಗಳನ್ನ ನಡೆಸಿದ ನಂತರ ಈ ಹಂತವನ್ನ ತಲುಪಿದ್ದಾರೆ. ಎಸ್, ಈ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈ ಬಾಹ್ಯಾಕಾಶ ಯಾನ ಹೇಗೆ ನಡೆಯುತ್ತೆ, ಅದಕ್ಕೆ ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ, ಅದಕ್ಕೆ ನಡೆಯುವಂಥ ಪ್ರಿಪ್ರೇಷನ್ಗಳೇನು, ಇವೆಲ್ಲ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಕ್ವಶನ್ಸ್ಗಳೇ. ಹಾಗಾಗಿ ಈಗ ನಾವು ಈ ಕ್ಷಣ ಏನು ನೋಡ್ತಾ ಇದೀವಿ, ನಾಲ್ಕು ಜನ ರೆಡಿಯಾಗಿ ಕೂತಿದ್ದಾರೆ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ರಾಕೆಟ್ ಉಡಾವಣೆ ಆಗುತ್ತೆ. ಬಟ್ ಈ ಜರ್ನಿ, ಇಲ್ಲಿ ತನಕದ ಜರ್ನಿ ಸಹ ಸುಲಭದಾಗಿರಲಿಲ್ಲ. ಇದ್ರ ನೆಕ್ಸ್ಟ್ it's very challenging ಅದು. ಬಟ್ ಇಲ್ಲಿ ತರಬೇತಿ ಹೇಗೆ ನಡೆಯುತ್ತೆ? Because sir ಅವಾಗ ಹೇಳ್ತಾ ಇದ್ರು, ಗುರುತ್ವಾಕರ್ಷಣೆ ವಿಷಯಕ್ಕೆ ಬಂದ್ರೆ ಭೂಮಿ ಮೇಲಿನ ಗುರುತ್ವಾಕರ್ಷಣೆ ಬೇರೆ, ಮೇಲ್ಗಡೆ ಇರುವಂಥ ಗುರುತ್ವಾಕರ್ಷಣೆ ಬೇರೆ. ಅಲ್ಲಿನ ವಾತಾವರಣಕ್ಕೆ ಈಗ ಈ ಈ ಇಪ್ಪತ್ತೆಂಟು ತಾಸಿನ ಪ್ರಯಾಣ ಏನಿದೆ, ಇದರ ನಂತರ ಅಲ್ಲಿನ ವಾತಾವರಣಕ್ಕೆ ಅವ್ರು ಅಡ್ಜಸ್ಟ್ ಆಗ್ಬಿಡ್ಬೇಕು. ಬಟ್ ಅದಕ್ಕೂ ಮುಂಚಿತವಾಗಿ ಅಲ್ಲಿನ ವಾತಾವರಣಕ್ಕೆ ಭೂಮಿ ಮೇಲೆ ಅಡ್ಜಸ್ಟ್ ಮಾಡಿಸಿರ್ತಾರೆ. ಸೊ ಆ ತರಬೇತಿ ಹೇಗೆ ನಡೆಯುತ್ತೆ ಸರ್?
ಮೊಟ್ಟ ಮೊದಲನೇದಾಗಿ ಒಬ್ಬ ಗಗನಯಾನಿನ ಆಯ್ಕೆ ಮಾಡಬೇಕು ಅಂದರೆ, ಒಬ್ಬ ಆಸ್ಟ್ರೋನಾಟ್ನ ಆಯ್ಕೆ ಮಾಡಬೇಕು ಅಂದರೆ, ಪ್ರಪ್ರಥಮವಾಗಿ ಈಗಿನ ಪರಿಸ್ಥಿತಿಗಳಲ್ಲಿ ನೋಡುವಂಥದ್ದು ಆ ವ್ಯಕ್ತಿ ಎಷ್ಟು ಶಕ್ತಿವಂತನಾಗಿದ್ದಾನೆ ಅಂತ, ಅಂದರೆ physical fitness.
ಹ್ಮ್ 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 Age matter ಆಗುತ್ತಾ, ಅನುಭವ ಮ್ಯಾಟರ್ ಆಗುತ್ತಾ, ಅಥವಾ talent, ಈಗ fitness matter ಆಗುತ್ತಾ?
First fitness first fitness ಬರುತ್ತೆ.
ಓಕೆ.
ಸೆಕೆಂಡು, ಅವ್ರಿಗೆ ಏನು ಅನುಭವ ಇದೆ ಭೂಮಿ ಮೇಲೆ.
ಓಕೆ.
ಪ್ರತ್ಯೇಕವಾಗಿ ಇವಾಗ ನಮ್ಮ ಶುಕ್ಲಾನೇ ತಗೊಳ್ಳಿ, ಅವರು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ಗಂಟೆಗಳ ಕಾಲ ಜೆಟ್ ವಿಮಾನವನ್ನು ಉಡಾವಣೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಒಂದಷ್ಟು ತಯಾರಿ ಬೇಕಾಗತ್ತೆ.
ಹ್ಮ್
ನೀವು ಭೂಮಿ ಮೇಲೂ ಸಹ ಜೆಟ್ ವಿಮಾನವನ್ನು ಓಡಿಸ್ಲಿಕ್ಕೆ ಯಾರನ್ನೂ ಕರ್ಕೊಂಡೋಗಿ ಓಡಿಸ್ಬಿಡೋದಿಲ್ಲ. ಅದಕ್ಕೂ ಒಂದು ರ್ಯಾಂಕು, ಅದಕ್ಕೂ ಒಂದು ಟ್ರೈನಿಂಗು, ಕ್ವಾಲಿಫಿಕೇಷನ್ ಎಲ್ಲ ಇರುತ್ತೆ.
ಹೌದು. ಹ್ಮ್
ಆ ಹಂತವನ್ನು ತಲುಪಿದಾಗಲೇ ನಿಮಗೆ ಜೆಟ್ ವಿಮಾನವನ್ನು ಓಡಿಸ್ಲಿಕ್ಕೆ ಬಿಡೋದು ನಮ್ಮ ಇಂಡಿಯನ್ ಏರ್ಫೋರ್ಸ್ನಲ್ಲೂ ಸಹ.
ಹ್ಮ್ ಹ್ಮ್
ಅದೇ ರೀತಿ ಬೇರೆ ದೇಶಗಳಲ್ಲಿ ತಮ್ಮ ತಮ್ಮ ಏರ್ಫೋರ್ಸ್ನಲ್ಲಿರೋ ಕಮಾಂಡರ್ಗಳಾಗಿರ್ಬೋದು ಅಥವಾ ಈ ರೀತಿ ಯಾರು ತರಬೇತಿಯನ್ನು ಪಡೆದಿದ್ದಾರಲ್ಲ, ಬಹುತೇಕವಾಗಿ ಅವ್ರನ್ನ ಫಸ್ಟ್ ಪ್ರಿಫರೆನ್ಸ್ ಆಗಿ ಇಟ್ಕೋತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಯಾಕೆಂದರೆ ಇವ್ರಿಗೆ ಈ ಹೆಂಗೆ ಓಡಿಸ್ಬೇಕು ಗಾಡಿಗಳನ್ನ, ಅಂದರೆ ವಿಮಾನವನ್ನು ಈ ಸ್ಪೀಡ್ನಲ್ಲಿ, ಈ ಟೆಂಪ್ರೇಚರ್ನಲ್ಲಿ, ಮತ್ತು ಅದರಲ್ಲಿ ಆಗುವಂಥ ಟರ್ಬ್ಯುಲೆನ್ಸ್ಗಳು ಹೆಂಗಿರುತ್ತೆ, ಅದನ್ನು ಹೇಗೆ ಅವ್ರು ತಡ್ಕೋಬೇಕು, ಇದೆಲ್ಲದರ ಒಂದು ಟ್ರೈನಿಂಗ್ ಆಗಿರುತ್ತೆ ಮೊದಲೇ.
ಹ್ಮ್ ಹ್ಮ್ ಹ್ಮ್
ಸೊ ಟ್ರೈನಿಂಗ್ ಆಗಿರೋರನ್ನ ಆಯ್ಕೆ ಮಾಡೋದು ಸ್ವಲ್ಪ ಸುಲಭ, ಅವ್ರಿಗೆ ಕಮ್ಮಿ ಟ್ರೈನಿಂಗ್ ಅವಶ್ಯಕತೆ ಇರುತ್ತೆ. ಇವಾಗ ನನ್ನಂಥವ್ರು ಸಮ ಜನಸಾಮಾನ್ಯರನ್ನ ಆಯ್ಕೆ ಮಾಡ್ತು ಅಂದರೆ ನಮಗೆ ಹಲವಾರು ವರ್ಷಗಳ ಕಾಲ ಟ್ರೈನಿಂಗ್ ಕೊಡಬೇಕಾಗತ್ತೆ, ಅಷ್ಟು ಡಿಲೇ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಪ್ರಪ್ರಥಮವಾಗಿ ಯಾರು ಈ ರೀತಿ ಫಿಟ್ ಆಗಿರ್ತಾರೆ ಮತ್ತು ಈ ರೀತಿ ಅನುಭವ ಇರುತ್ತೆ ಅವ್ರನ್ನ ಆಯ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ಎರಡನೇದು, ಅದಾದ ನಂತರ ಅವರ ಮೆಂಟಲ್ ಫಿಟ್ನೆಸ್ನ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಫಿಸಿಕಲ್ ಫಿಟ್ನೆಸ್ ಎಷ್ಟಿರಬೇಕು ಅದರ ಹತ್ತರಷ್ಟು ಅಥವಾ ನೂರರಷ್ಟು ಮೆಂಟಲ್ ಫಿಟ್ನೆಸ್ ಇರಬೇಕಾಗತ್ತೆ. ನೀವು ಹೇಳಿದಾಗೆ ಗುರುತ್ವಾಕರ್ಷಣೆ ಇಲ್ಲಿ ಹಂಗೆ ಅಲ್ಲಿ ಇರೋದಿಲ್ಲ.
ಹ್ಮ್ ಹ್ಮ್ ಹೌದು.
ನಾ ಇವತ್ತು ಮಲಗಿ ಎದ್ದು ಭೂಮಿ ಮೇಲೆ ನಿಂತ್ಕೋತೀನಿ ಅಂದರೆ ಅದು ಗುರುತ್ವಾಕರ್ಷಣೆಯಿಂದ, ಅಲ್ಲಿ ಅದು ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ನಾನು ಹಾಸಿಗೆ ಅಥವಾ ಮಂಚದ ಮೇಲೆ ಮಲಗದ ಹಾಗೆ ಮಲಗಲಿಕ್ಕೆ ಆಗೋದಿಲ್ಲ, ಹಾಗೆ ಏಳಕ್ಕಾಗೋದಿಲ್ಲ, ಹಾಗೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ.
ಹೌದು, ಆಗಲ್ಲ. ಹಾಂ ಹಾಂ ಇಡೀ ರುಟೀನ್ ಚೇಂಜ್ ಇರುತ್ತೆ.
ಕಂಪ್ಲೀಟಾಗಿ ಚೇಂಜ್ ಆಗತ್ತೆ ನಿಮ್ಮ ಬಾಡಿ.
ಹ್ಮ್ ಹ್ಮ್
ನೀವು ಇವಾಗ ನಾನು ಒಂದು ವಸ್ತುವನ್ನು ಈಗ ಹೇಗೆ ಎತ್ತೀನೋ ಹಾಗೆ ಎತ್ತಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಆದರೆ ನಿಮಗೆ ಹಲವಾರು ವರ್ಷಗಳ ಕಾಲ ಭೂಮಿ ಮೇಲೆ ಇದ್ದಿದ್ದರಿಂದ ಆ ಅನುಭವ ಇರುತ್ತೆ, ಮಸಲ್ ಮೆಮೊರಿ ಅಂತ ಕರೀತಾರೆ.
ಹೌದು.
ನಿಮ್ಗೆ ಎಷ್ಟೋ ಸತಿ ನೀವು ಕೀ ಎಲ್ಲಿಟ್ಟಿದ್ದೀರಿ ಅಂತ ನೋಡೋಷ್ಟಿರೋದಿಲ್ಲ, ನಿಮ್ಮ ಕೈ ಡೈರೆಕ್ಟಾಗಿ ಹೋಗಿ ಕೀ ತೆಗೆದುಕೊಂಡ್ಬಿಡುತ್ತೆ, because it's called muscle memory.
ಹ್ಮ್ ಹ್ಮ್
ಹಾಗೆ ನಮ್ಮ ದೇಹ ಒಗ್ಗೋಗಿರುತ್ತೆ ಭೂಮಿಗೆ, ಅದನ್ನು ಚೇಂಜ್ ಮಾಡಿ ಅಲ್ಲಿನ ವಾತಾವರಣಕ್ಕೆ ನೀವು ಹೇಳ್ದಾಗೆ ಒಗ್ಗಿಸ್ಕೋಬೇಕಾಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಪ್ರಕ್ರಿಯೆಗಳನ್ನು ಅದರದ್ದೇ ಆದ ಝೈಲೋಸ್ ಅಂತ ಕರೀತಾರೆ, ಅಥವಾ ಟ್ರೈನಿಂಗ್ ಸೆಂಟರ್ಗಳಿದೆ ಅಮೆರಿಕಾನಲ್ಲಿ ಮತ್ತು ಬೇರೆ ಬೇರೆ ದೇಶಗಳಲ್ಲಿ.
ಹ್ಮ್ ಹ್ಮ್
ಅಂಡರ್ ವಾಟರ್ ಟ್ರೈನಿಂಗ್ ಮಾಡ್ತಾರೆ. ಅಂದರೆ ಅವ್ರು ಬಾಹ್ಯಾಕಾಶದಲ್ಲಿ ಕಮ್ಮಿ ಗುರುತ್ವಾಕರ್ಷಣೆ, ಮೈಕ್ರೋಗ್ರಾವಿಟಿ ಅಂತ ಏನು ಕರಿತೀವಿ, ಅದರಲ್ಲಿ ಹೇಗೆ ಅವರು ಅಧ್ಯಯನವನ್ನು ನಡೆಸಬೇಕು, ಮತ್ತು ಯಾವ್ದಾದ್ರು ರಿಪೇರ್ಗಳನ್ನ ಮಾಡಬೇಕಾಗತ್ತೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗಳಲ್ಲಿ, ಅಥವಾ ಯಾವ್ದಾದ್ರು ಒಂದು ಹೊಸ ಒಂದು ಯಂತ್ರವನ್ನು ಅಲ್ಲಿ ಅಟ್ಯಾಚ್ ಮಾಡಬೇಕಾಗಿರುತ್ತೆ.
ಹ್ಮ್ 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 ಹ್ಮ್
ಇದೆಲ್ಲ ಟ್ರೈನಿಂಗ್ನು ಅಂಡರ್ ವಾಟರ್ನಲ್ಲಿ ಕೊಡ್ತಾರೆ. ಈಗೇನು ಅವರು ಸ್ಪೇಸ್ ಸೂಟ್ ಹಾಕೊಂಡು ನಾವು ನೋಡ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ, ಅದೇ ರೀತಿ ಸ್ಪೇಸ್ ಸೂಟ್ ಹಾಕಿ ಅಂಡರ್ ವಾಟರ್ ಕಳಿಸಿ ಆ ಪ್ರೆಷರ್ ಅಲ್ಲಿ ಬಾಹ್ಯಾಕಾಶದಲ್ಲಿ ಏನು ವಾತಾವರಣ ಇರುತ್ತೋ ಅದನ್ನೆಲ್ಲ ಇಲ್ಲಿ ಇದು ಸುಮಾರು ತಿಂಗಳುಗಳ ಗಟ್ಟಲೆ ಕಾಲ ನಡೆಯುತ್ತೆ.
ಓಕೆ. ಹ್ಮ್ ಹ್ಮ್ ಸುಮಾರು ಎಷ್ಟು ಟೈಮಿಂದ ಇದು ಈ ಪ್ರಿಪ್ರೇಷನ್ ನಡೆಯುತ್ತೆ? ಓಕೆ.
ಹೆಚ್ಚು
ಓ, ಸುನೀತಾ ವಿಲಿಯಮ್ಸ್ ಆ ವಿಜುವಲ್ಸ್ ಅಲ್ಲೂ ನಾವು ನೋಡ್ತಾ ಇದ್ವಿ, ಅಲ್ಲಿ ಹೇಗಿರುತ್ತೆ ಸಿಚುವೇಶನ್ ಅಂದ್ರೆ ನಾವು ಹಾಕೋ ಬಟ್ಟೆ, ಹೌದು, ತಿನ್ನೋ ಆಹಾರ, ಹೌದು, ಎಲ್ಲವೂ
ಹೌದು ಹೌದು ಕಮ್ಮಿ ಅಂದ್ರೂ ನಿಮಗೆ ಐದಾರು ತಿಂಗಳುಗಳ ಕಾಲ ಈ ಟ್ರೈನಿಂಗ್ ನಡೆಯುತ್ತೆ, ಎಲ್ಲವೂ ಸಹ.
ನಮ್ಮ ಅಲ್ಲಿ ತಿನ್ನುವ ಆಹಾರಗಳು
ಮ್ಯಾಟರ್ ಆಗುತ್ತೆ.
ಹಾಂ
ನಮ್ಮ ಥರ ಬಿಸಿಬೇಳೆ ಬಾತು ಚಿತ್ರಾನ್ನ ಇರೋದಿಲ್ಲ.
ಹಾಂ ಹಾಂ ಹೌದು ಹೌದು ಹೌದು.
ಅಲ್ಲಿರುವ ಆಹಾರ ಪದ್ಧತಿ ಹೇಗಿರುತ್ತೆ ಅಂದರೆ ಕ್ಯಾಪ್ಸುಲರ್ form,
ಎಲ್ಲ packet packet
ಪ್ಯಾಕೆಟ್ನಲ್ಲಿ
capsular
ಪ್ಯಾಕೆಟಲ್ಲಿ, ಹೌದು,
ಬಂದಿರುತ್ತೆ.
ಕ್ಯಾಪ್ಸುಲರ್ ಫಾರ್ಮ್ಸ್ನಲ್ಲಿರುತ್ತೆ.
ಕ್ಯಾಪ್ಸೂಲಲ್ಲಿ, ಹೌದು.
ಆಮೇಲೆ ಅಲ್ಲಿ ಕುಡಿತಕ್ಕಂತಹ ನೀರು ಏನಿದೆ, ನಮ್ಮಿಂದ we cannot take the water tank there, ಅದಿರೋದಿಲ್ಲ ಅಲ್ಲಿ.
ಹಾಂ ಹ್ಞೂ ಹ್ಞೂ ಡ್ರಾಪ್ ಡ್ರಾಪು ಕೂಡ ಮ್ಯಾಟರ್ ಆಗತ್ತೆ.
ಆರ್ಟಿಫಿಷಿಯಲ್ ಆ artificially they filter the water through many many means.
ಹಾಂ
ಅದನ್ನು ಡೀಟೇಲ್ಸ್ ನಾನು ಹೇಳೋಕ್ಕೆ ಹೋಗೋದಿಲ್ಲ.
ಹೌದು ಹೌದು. ಇಲ್ಲ, ನಾವು ಅದೇ ತುಂಬ ಇಂಟ್ರೆಸ್ಟ್ ಆಗಿ ನೋಡಿದ್ದು ಎಲ್ರೂ.
ಆ ನೀರನ್ನು ಕುಡಿತಾರೆ.
ಇವನ್ ಒಂದು ಟಾಯ್ಲೆಟ್ ಸಹ ಅಲ್ಲಿ ಹೇಗೆ ಯೂಸ್ ಮಾಡ್ತಾರೆ, ಆ ಫುಡ್ ಇಂಟೇಕ್.
ಹೌದು, ಹಾಗಾಗಿ ಸರ್ ಅವರು ಹೇಳ್ತಾ ಇದ್ದ ಹಾಗೆಯೇ ದೈಹಿಕ ಸಾಮರ್ಥ್ಯ ಎಷ್ಟಿರುತ್ತೆ ಅದಕ್ಕೆ ನೂರರಷ್ಟು ಮಾನಸಿಕ ಸಾಮರ್ಥ್ಯ ಬೇಕು ಅಂತಂದರು.
ಹಾಂ ಸರ್, ಅದನ್ನು ಅದನ್ನು ನಾನು ಕೇಳಲೇಬೇಕು.
ಅದಕ್ಕೋಸ್ಕರನೇ ಇವರು ಯಾರು ಇವತ್ತು ಶುಕ್ಲ ಹೋಗ್ತಾ ಇದ್ದಾರೆ, ಅವರಿಗೆ ಒಂದು ಟೈಟಲ್ ಕೊಟ್ಟಿದ್ದಾರೆ, he is called wicked smart ಅಂತ.
ಹ್ಞೂ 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 ಹ್ಞೂ
It is not wicket, wicked smart.
Okay.
Wicked smart ಅಂದರೆ ಸ್ಮಾರ್ಟೆಸ್ಟ್ ಆಫ್ the smart ಅಂತ.
ಹ್ಞೂ ಹ್ಞೂ
Extremely intelligent, extremely creative, and a person who will be able to adapt himself to any kind of situation is called wicked smart.
ಹ್ಞೂ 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 Okay.
Everybody cannot become wicked smart. ಆಮೇಲೆ he is a combat smart fellow.
ಹ್ಞೂ ಹ್ಞೂ
ಅಂದರೆ ನಾನು ಒಂದು ನೂರು ಜನ ಸೆಲೆಕ್ಷನ್ಗೆ ಹೋದರೆ ಅವ್ರು ಹೇಳಿದಾಗಲೇ ಒಬ್ಬರೇ ಸೆಲೆಕ್ಟ್ ಆಗಬಹುದು, ಇದ್ರ ಯಾರೂ ಸೆಲೆಕ್ಟ್ ಆಗದಲ್ಲೇ ಇರ್ಬೋದು.
ಹಾಂ ಹಾಂ ಓಕೆ ಸರ್, ನಾನು ಅದ್ರ ಬಗ್ಗೆ ನಿಮ್ಮ ಹತ್ರ ನಾನು ಗ್ಯಾರಂಟಿ ಕೇಳಬೇಕು.
ಆ.
ಯಾಕಂದರೆ ಈ ಥರ ಈ ಥರದ ಫೀಲ್ಡ್ಗಳಲ್ಲಿ ಮುನ್ನುಗ್ತಾರಲ್ಲ, ಅಂಥವರ ಮನಸ್ಥಿತಿ ಹೇಗಿರಬೇಕು, ಅವರ ತಯಾರಿ ಹೇಗಿರಬೇಕು, ಆ ಡೆಡಿಕೇಶನ್ ಹೇಗಿರಬೇಕು, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಇದು Asianet news network ಪ್ರಸ್ತುತಿ.